ಇವತ್ತು ನಮ್ಮ ಶಾಲೆಯಲ್ಲಿ ನಾವು ಮಕ್ಕಳಿಂದ ಜನ್ಮದಾತರಿಗೆ ಪಾದಪೂಜೆ ಅಂತ ಕಾರ್ಯಕ್ರಮವನ್ನು, ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು, ಜೊತೆಗೆ ರಂಗೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಇದನ್ನು ಎರಡು ಸಾವಿರದ ಐದು ಆರರಲ್ಲಿ ಮೊದಲನೇ ಬಾರಿಗೆ ನಮ್ಮ ಶಾಲೆಯಿಂದ ನಾವು ನಮ್ಮ ಸಂಸ್ಥೆಯ ಸಂಸ್ಥಾಪಕರಾದ ಡಿ ಎಂ ವೆಂಕಟರಮಣವರು ಪ್ರಾರಂಭ ಮಾಡಿದರು. ಅಲ್ಲಿಂದ ಇಲ್ಲಿ ತನಕ ನಿರಂತರವಾಗಿ ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಇವತ್ತು ನಿಮ್ಗೆಲ್ರಿಗೂ ಗೊತ್ತಿದೆ, ನಿಮ್ಮ ಮಾಧ್ಯಮಗಳಲ್ಲಿ ತಿಳಿಸ್ತಾ ಇರ್ತೀರಾ, ಪೋಷಕರನ್ನ ಮಕ್ಕಳು ಕಡೆಗಣಿಸ್ತಾ ಇದ್ದಾರೆ ಅನ್ನೋದು. ಆ ಸ್ಥಿತಿ ನಮ್ಮ ಪೋಷಕರಿಗೆ ಆಗಬಾರ್ದು. ಮಕ್ಕಳಲ್ಲಿ ವಿದ್ಯೆಗೆ ಜೊತೆಗೆ ನೈತಿಕ ಶಿಕ್ಷಣವನ್ನು ನೀಡಬೇಕು. ಅವರ ಜವಾಬ್ದಾರಿ ಏನು, ಅವರ ಬಾಧ್ಯತೆಗಳೇನು, ಅವರ ಕರ್ತವ್ಯಗಳೇನು ಅನ್ನೋದನ್ನು ಮಕ್ಕಳಿಗೆ ಅರಿವು ಮಾಡಿಕೊಡ್ಬೇಕು. ಹಾಗೆ ತಂದೆ ತಾಯಿ ಮತ್ತು ಮಕ್ಕಳ ಸಂಬಂಧವನ್ನು ಗಟ್ಟಿಗೊಳಿಸ್ಬೇಕನ್ನೋದೇ ಈ ಒಂದು ಕಾರ್ಯಕ್ರಮದ ಅತ್ಯಂತ ಘನ ಉದ್ದೇಶ ಆಗಿದೆ.
ತಂದೆ ತಾಯಿಗೆ ಬಗ್ಗೆ ಒಂದು ಗೌರವ ಭಾವನೆ ಬರಬೇಕು, ಒಂದು ಸಂಸ್ಕಾರ ಕಲಿಬೇಕು ಅನ್ನೋದು ಒಂದು ಹಿಂದಿನ ಒಂದು ಪದ್ಧತಿ, ಗುರುಕುಲ ಪದ್ಧತಿ. ಇದನ್ನ ಈ ರಾಮಕೃಷ್ಣ ಆಂಗ್ಲ ಮಾಧ್ಯಮ ಪ್ರೌಢಶಾಲೆ ಇಲ್ಲಿ ಅಳವಡಿಸ್ಕೊಂಡಿದೆ. ಮಕ್ಕಳಿಗೆ ಈಗ ಏನಾಗಿದೆ ಅಂದರೆ, ಇವತ್ತಿನ ಒಂದು ಹಳೆಯ ಸಂಸ್ಕಾರವನ್ನು ಮರೆತಿದ್ದಾರೆ. ಆ ಮ ಸಂಸ್ಕಾರನ ಮರಿಬಾರದು ಅನ್ನೋದೊಂದು ಈ ಸಂಸ್ಥೆಯ ಉದ್ದೇಶ. ನಮಗೂ ತುಂಬ ಖುಷಿ ಇದೆ, ಸಂಸ್ಕಾರನ ಕಲಿಸ್ತಾ ಇದೆ ಶಾಲೆ. ಅದ್ರ ಜೊತೆಗೆ ಒಂದು ಅದ್ರ ಭಾಗವಾಗಿ ಒಂದು ಶಾರದಾ ಪ ತಂದೆ ತಾಯಿಯವರಿಗೆ ಪಾದಪೂಜೆಯನ್ನು ಮಾಡ್ತಾ ಇದೆ.
ನಾನು ಇವ ಈ ಶಾಲೆಗೆ ಸೇರಿದ್ದು ಒಂಬತ್ತನೇ ಒಂಬತ್ತನೇ ತರಗತಿಗೆ. ಯಾವ ಶಾಲೆಯಲ್ಲೂ ಕೂಡ ನನಗೆ ಗುರುಗಳಿಗೆ ನಮಸ್ತೆ ಅಂದರೆ ಕೈ ಮುಗ್ದು ನಮಸ್ತೆ ಮಾಡ್ರಿ ಅಂತ ಯಾವ ಶಾಲೆಯಲ್ಲೂ ಇದುವರೆಗೂ ಹೇಳ್ಕೊಟ್ಟಿಲ್ಲ. ಈ ಶಾಲೆಗೆ ಬಂದು ಕೈ ಮುಗ್ದು ಎಲ್ಲ ಟೀಚರ್ಸಿಗೂ ನಮಸ್ತೆ ಮಾ ನಮಸ್ತೆ ಮಾಡೋದನ್ನು ಹೇಳ್ಕೊಟ್ಟಿದ್ದಾರೆ. ಮತ್ತು ಎಲ್ಲ ಎಲ್ಲ ನಮ್ಮ ಅಪ್ಪ ಅಮ್ಮಂಗೆ ನನಗೆ ಪಾದ ಪೂಜೆ ಮಾಡಬೇಕಂದ್ರೆ ತುಂಬ ಅಂದರೆ ತುಂಬ ಖುಷಿ ಆಯಿತು. ನಾನು ಯಾವತ್ತೂ ಕೂಡ ನಮ್ಮ ಅಪ್ಪ ಅಮ್ಮಂಗೆ ಈ ಥರ ಪಾದಪೂಜೆ ಮಾಡಿರಲಿಲ್ಲ. ಈ ಶಾಲೆಗೆ ಬಂದು ಆ ಸಂಸ್ಕೃತಿನೇ ನಾನು ಕಲ್ತಿದ್ದೀನಿ. ಮತ್ತು ಇದು ಈ ಶಾಲೆಯಲ್ಲಿ ನಾನು ಫಸ್ಟ್ ಬಂದಾಗ ನನಗೆ ಎರಡು ವರ್ಷ ನಮ್ಮ ಅಪ್ಪ ಅಮ್ಮಂಗೆ ಪಾದಪೂಜೆ ಮಾಡೋ ಅವಕಾಶ ಸಿಕ್ಕಿದೆ ಅಂದರೆ ಅದು ನನ್ನ ಪುಣ್ಯ. ನಾನು ಎಷ್ಟೇ ನಾನು ಎಷ್ಟೇ ನಮ್ಮ ಅಪ್ಪ ಅಮ್ಮಂಗೆ ಬೈದರು ಏನೇ ಮಾಡಿದ್ರು ಅವ್ರು ನನ್ನ ಅವ್ರು ನನ್ನ ನಗ್ನಕ್ಕಂತ ಮಾತಾಡಿಸ್ತಾರೆ. ಮತ್ತು ಅದಕ್ಕೆ ನಾನೊಂದು ಏನು ರೆಸ್ಪಾನ್ಸ್ ಕೊಡಬೇಕು ಅಂದರೆ ಈ ಪಾದಪೂಜೆ ಮೂಲಕ ನಾನು ಕೊಡ್ಬೋದು ಅಂತ ಹೇಳ್ತೀನಿ. ಮತ್ತು ಯಾವ ರೆಸಿಡೆನ್ಷಿಯಲ್ ಸ್ಕೂಲ್ ಸ್ಕೂಲಲ್ಲೂ ಕೂಡ ಇಂಥ ರಿಸ್ಕ್ ತಗೋದು, ಇವಾಗ ಕೋವಿಡ್ ತುಂಬ ಜಾಸ್ತಿ ಆಗ್ತಿದೆ, ಅಂಥ ರಿಸ್ಕ್ ತಗೊಂಡು ಈ ಶಾಲೆಯಲ್ಲಿ ಪಾದಪೂಜೆ ಹಮ್ಮಿಕೊಂಡಿದ್ದಾರೆ ಅಂದರೆ ಇದು ತುಂಬ ಒಂಥರ ಗೌರವ ತರ್ತಿದೆ ನಮ್ಮ ಸ್ಕೂಲಲ್ಲಿ. I am proud to be in a stu as a students of Shri Ramakrishna school. Thank you.
ನಾನು ಯಾವತ್ತೂ ಈ ಥರ ಪಾದಪೂಜೆ, ಈ ಥರ ಪೇರೆಂಟ್ಸಿಗೂ ಈ ಥರ ಪಾದಪೂಜೆ ಎಲ್ಲ ಮಾಡ್ತಂತ ಕೇಳ್ಪಟ್ಟಿದ್ದೆ. ಬಟ್ ನನಗೆ ಯಾವತ್ತೂ ಎಕ್ಸ್ಪೀರಿಯನ್ಸ್ ಆಗಿರಲಿಲ್ಲ. ಬಟ್ ಈ ಸ್ಕೂಲಿಗಂತ ಬಂದಮೇಲೆ ಒಳ್ಳೆ ಸಂಸ್ಕೃತಿ ಕಲ್ತ್ವಿ. ಒಂದು ನಮಸ್ತೆ ಇಡ್ ಮಾಡೋದ್ರಿಂದ ಹಿಡ್ದ್ಬಿಟ್ಟು ಅಪ್ಪ ಅಮ್ಮಂಗೆ ಹೆಂಗೆ ಗೌರವ ಕೊಡಬೇಕು, ಹೆಂಗೆ ಅಂತ ಮನೇಲೆಲ್ಲ ಹೆಂಗೆ ಸಂಸ್ಕೃತಿಯಿಂದ ಇರಬೇಕು ಅನ್ನೋದೆಲ್ಲ ಕಲ್ತ್ವಿ. ಪಾದಪೂಜೆ ಇವತ್ತಿನ ದಿನ ನಾನು ನಮ್ಮ ಅಪ್ಪ ಅಮ್ಮಂಗೆ ಪಾದಪೂಜೆ ಮಾಡಿದ್ದೀನಿ. ಪಾದಪೂಜೆ ಮಾಡೋದ್ರಿಂದ ಏನೋ ಒಂಥರ ಪಾಸಿಟಿವ್ ಎನರ್ಜಿ ಬರುತ್ತೆ. ಆ ಅಪ್ಪ ಅಮ್ಮಂಗೆ ಪಾದಪೂಜೆ ಮಾಡೋದ್ರಿಂದ ಏನೋ ಒಂಥರ ಮನ್ಸಿಗೆ ನೆಮ್ಮದಿ ಸಿಗತ್ತೆ. ಆ ನ ಎಂಥ ಸುಮಾರು ಜನ ಮಕ್ಕಳಿಗೆ ಇಂಥ ಭಾಗ್ಯ ಸಿಗಲ್ಲ. ಯಾಕಂತಂದರೆ ಇದು ರಾಮಕೃಷ್ಣ ಶಾಲೆಯಲ್ಲಿ ಮಾತ್ರ ಈ ಥರ ಸೌಲಭ್ಯ ಇರೋದು. ಸುಮಾರು ಜನ ಮಕ್ಳಿಗೆ ಭಾಗ್ಯ ಸಿಗಲ್ಲ. ಬಟ್ ನನಗೆ ಈ ಭಾಗ್ಯ ಸಿಕ್ಕಿರೋದು ನಿಜವಾಗ್ಲೂ ನನ್ನ ಅದೃಷ್ಟನೇ.